ನಾನು ಕ್ಷಮೆ ಯಾಚನೆ ಮಾಡೋದಿಲ್ಲ, ನಾನು ಇದಕ್ಕೆಲ್ಲ ಹೆದರೋದಿಲ್ಲ ಅಂತ ಮುಂಬೈನ ಹ್ಯಾಬಿಟಾಟ್ ಸ್ಟುಡಿಯೋದಲ್ಲಿ ತಮ್ಮ ಕಾರ್ಯಕ್ರಮದ ಬಳಿಕ ಉಂಟಾದ ವಿವಾದಕ್ಕೆ stand up comedian Kunal Kamra ಪ್ರತಿಕ್ರಿಯಿಸಿದ್ದಾರೆ. ದಿಲ್ ತೋ ಪಾಗಲ್ ಹೈ ಚಿತ್ರದ ಜನಪ್ರಿಯ ಹಿಂದಿ ಹಾಡೊಂದನ್ನ Kunal Kamra ಬದಲಾಯಿಸಿ Eknath Shinde ಯನ್ನ ಗದ್ದಾರ್ ಅಂದ್ರೆ ದ್ರೋಹಿ ಅಂತ ಉಲ್ಲೇಖಿಸಿದ ವಿಡಿಯೋ ಯೂಟ್ಯೂಬ್ನಲ್ಲಿ ಬಂದ ಬಳಿಕ ವಿವಾದ ಹುಟ್ಕೊಂಡಿತ್ತು. ಬಳಿಕ ಶಿಂಧೆ ನೇತೃತ್ವದ ಶಿವಸೇನೆಯ ಕಾರ್ಯಕರ್ತರಿಂದ ಪ್ರತಿಭಟನೆಗಳು, ಕಾರ್ಯಕ್ರಮ ನಡೆದ ಸ್ಥಳದಲ್ಲಿ ದಾಂಧಲೆ ಮಾಡಿದ ಘಟನೆಗಳು ನಡೆದವು. ಈ ಕುರಿತು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿನ ತಮ್ಮ ಖಾತೆಯಲ್ಲಿ ಹಾಕಿರುವ ಸರಣಿ ಪೋಸ್ಟ್ನಲ್ಲಿ ಪ್ರತಿಕ್ರಿಯಿಸಿರುವ ಕಾಮಿಡಿಯನ್ Kunal Kamra, ಮನೋರಂಜನಾ ಸ್ಥಳ ಹ್ಯಾಬಿಟಾಟ್ ಎಲ್ಲಾ ರೀತಿಯ ಪ್ರದರ್ಶನಗಳಿಗೆ ಕೇವಲ ಒಂದು ವೇದಿಕೆಯಾಗಿದೆ. ನನ್ನ ಹಾಸ್ಯಕ್ಕೆ ಅದು ಜವಾಬ್ದಾರನಾಗಿರೋದಿಲ್ಲ ಅಥವಾ ನಾನು ಏನು ಹೇಳ್ತೀನಿ ಅಥವಾ ಮಾಡ್ತೀನಿ ಅನ್ನೋದ್ರ ಮೇಲೆ ಅದು ಯಾವುದೇ ಅಧಿಕಾರ ಅಥವಾ ನಿಯಂತ್ರಣವನ್ನ ಹೊಂದಿಲ್ಲ. ಯಾವುದೇ ರಾಜಕೀಯ ಪಕ್ಷಕ್ಕೂ ಮಾತನ್ನ ನಿಯಂತ್ರಿಸುವ ಅಧಿಕಾರ ಇಲ್ಲ. ಬಟರ್ ಚಿಕನ್ ಇಷ್ಟವಾಗ್ಲಿಲ್ಲ ಅಂತ ಟೊಮೊಟೊ ಲಾರಿಯನ್ನ ಉರುಳಿಸಿದ ಹಾಗಾಗತ್ತೆ ಅದು. ನಮ್ಮ ಮಡಿಲ ಮೀಡಿಯಾಗಳು ಅದೆಷ್ಟೇ ಹೇಳಿದ್ರೂ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕನ್ನ ಕೇವಲ ಪ್ರಭಾವಿಗಳು ಮತ್ತು ಶ್ರೀಮಂತರನ್ನ ಮೆಚ್ಚಿಸೋಕೆ ಮಾತ್ರ ಬಳಸಲಾಗೋದಿಲ್ಲ. ಒಬ್ಬ ಪ್ರಭಾವಿ ರಾಜಕಾರಣಿ ಕುರಿತ ಹಾಸ್ಯವನ್ನ ಸಹಿಸೋಕೆ ನಿಮ್ಗೆ ಸಾಧ್ಯವಿಲ್ಲ ಅಂತಾದ್ರೆ ಅದು ನನ್ನ ಹಕ್ಕಿನ ಸ್ವರೂಪವನ್ನ ಬದಲಾಯಿಸೋದಿಲ್ಲ ಅಂತ ರಾಜಕೀಯ ನಾಯಕರಿಗೆ ನೀಡಿರುವ ತನ್ನ ಪ್ರತಿಕ್ರಿಯೆಯಲ್ಲಿ ಹೇಳಿದ್ದಾರೆ. ಕಾರ್ಯಕ್ರಮ ನೀಡಿದ್ದ ಸ್ಥಳವನ್ನ ಧ್ವಂಸ ಮಾಡಿದವರಿಗೂ ಕಾನೂನು ಸಮಾನವಾಗಿ ಅನ್ವಯಿಸತ್ತಾ ಅಂತ ಕಾಮ್ರಾ ಪ್ರಶ್ನಿಸಿದ್ದಾರೆ. ನನ್ನ ವಿರುದ್ಧ ತೆಗೆದುಕೊಂಡ ಯಾವುದೇ ಕಾನೂನುಬದ್ಧ ಕ್ರಮಕ್ಕಾಗಿ ನಾನು ಪೊಲೀಸರು ಮತ್ತು ನ್ಯಾಯಾಲಯಗಳೊಂದಿಗೆ ಸಹಕರಿಸೋಕೆ ಸಿದ್ಧನಿದ್ದೇನೆ. ಆದರೆ ಹಾಸ್ಯಕ್ಕೆ ವಿಧ್ವಂಸಕ ಕೃತ್ಯವೇ ಸೂಕ್ತ ಪ್ರತಿಕ್ರಿಯೆ ಅಂತ ನಿರ್ಧರಿಸಿದವರ ವಿರುದ್ಧ ಇಂದು ಹ್ಯಾಬಿಟಾಟ್ಗೆ ಮಾಹಿತಿ ನೀಡದೆ ಆಗಮಿಸಿ ಸುತ್ತಿಗೆಯಿಂದ ಸ್ಥಳವನ್ನ ಕೆಡವಿದ ಬಿಎಂಸಿಯ ಆಯ್ಕೆಯಾಗದ ಸದಸ್ಯರ ವಿರುದ್ಧ ನ್ಯಾಯಯುತವಾಗಿ ಮತ್ತು ಸಮಾನವಾಗಿ ಕ್ರಮ ತೆಗೆದುಕೊಳ್ಳಲಾಗತ್ತಾ? ಬಹುಶಃ ನನ್ನ ಮುಂದಿನ ಕಾರ್ಯಕ್ರಮಕ್ಕೆ ನಾನು ಎಲ್ಫಿನ್ಸ್ಟನ್ ಸೇತುವೆ ಅಥವಾ ಮುಂಬೈನಲ್ಲಿ ತ್ವರಿತವಾಗಿ ಕೆಡವಲು ಅಗತ್ಯವಿರುವ ಯಾವುದಾದರೂ ಒಂದು ಸ್ಥಳವನ್ನ ಆಯ್ಕೆ ಮಾಡಿಕೊಳ್ಳಲಿದ್ದೇನೆ ಅಂತ Kunal Kamra ಮಾರ್ಮಿಕವಾಗಿ ನುಡಿದಿದ್ದಾರೆ. ಇದರ ನಡುವೆ Kunal Kamra ಜನಪ್ರಿಯ ಹಮ್ ಹೋಂಗೆ ಕಾಮಿಯಾಬ್ ಹಾಡಿನ ಅಣಕು ಹಾಡು ಹಮ್ ಹೋಂಗೆ ಕಂಗಾಲ್ ಬಿಡುಗಡೆ ಮಾಡಿದ್ದಾರೆ. ಜನಪ್ರಿಯ ಹಮ್ ಹೋಂಗೆ ಕಾಮಿಯಾಬ್ ಹಾಡನ್ನೇ ಬಳಸಿರುವ ಈ ಗೀತೆಯಲ್ಲಿ ಮನದಲ್ಲಿ ನಾಥುರಾಮ್, ಕೆಲಸದಲ್ಲಿ ಅಸಾರಾಮ್, ಹಮ್ ಹೋಂಗೆ ಕಂಗಾಲ್ ಏಕ್ ದಿನ್ ಎಂಬ ಸಾಲುಗಳು ಸೇರಿವೆ.
भारत का एक और एंथम। हम होंगे कंगाल, हम होंगे कंगाल, हम होंगे कंगाल एक दिन। मन में अंधविश्वास, देश का सत्यानाश, हम होंगे कंगाल एक दिन। होंगे नंगे चारों ओर, करेंगे दंगे चारों ओर, पुलिस के पंगे चारों ओर एक दिन। मन में नथुराम, हरकते आसाराम, हम होंगे कंगाल एक दिन। होगा गाय का प्रचार, लेके हाथों में हथियार, होगा संघ का शिष्टाचार एक दिन।
जनता बेरोजगार, गरीबी की कगार, हम होंगे कंगाल एक दिन।
ಇದರಲ್ಲಿ ಕಾಮ್ರಾ ಅವರ ಪೋಸ್ಟರ್ ಸುಡುತ್ತಿರುವ, the habitat club ಧ್ವಂಸ ಮಾಡ್ತಿರುವ ದೃಶ್ಯಗಳನ್ನು ತೋರಿಸಲಾಗಿದೆ. ಘಟನೆ ಕುರಿತು ತಮ್ಮ ಪ್ರಥಮ ಪ್ರತಿಕ್ರಿಯೆ ನೀಡಿದ maharashtra ಉಪಮುಖ್ಯಮಂತ್ರಿ Eknath Shinde, Kunal Kamra ತಮ್ಮ ಕುರಿತು ಮಾಡಿರುವ ವಿಡಂಬನೆಯನ್ನ ಸುಪಾರಿ ಕೃತ್ಯಕ್ಕೆ ಹೋಲಿಸಿದ್ದಾರೆ. ಇದೇ ವೇಳೆ ಯಾರಾದರೂ ಇತರರನ್ನ ತಮಾಷೆ ಮಾಡುವಾಗ ಸಭ್ಯತೆಯನ್ನ ಕಾಪಾಡಿಕೊಳ್ಳಬೇಕು, ಇಲ್ಲವಾದ್ರೆ ಕ್ರಿಯೆ ಪ್ರತಿಕ್ರಿಯೆಯನ್ನ ಹುಟ್ಟುಹಾಕತ್ತೆ ಅಂತ ಪರೋಕ್ಷವಾಗಿ ತಮ್ಮ ಪಕ್ಷದ ಕಾರ್ಯಕರ್ತರ ದಾಂಧಲೆ ಕೃತ್ಯವನ್ನ ಸಮರ್ಥಿಸಿಕೊಂಡಿದ್ದಾರೆ. ಕುನಾಲ್ ಕಾಮ್ರಾರ ವಿಡಂಬನೆ ಕುರಿತು ಸೋಮವಾರ ಪ್ರತಿಕ್ರಿಯಿಸಿದ ಶಿಂದೆ, ವಾಕ್ ಸ್ವಾತಂತ್ರ್ಯವಿದ್ದರೂ ಅದಕ್ಕೊಂದು ಮಿತಿ ಇರಬೇಕು ಅಂತ ಎಚ್ಚರಿಸಿದ್ದಾರೆ. ಬಿಬಿಸಿ ಮರಾಠಿ ಸುದ್ದಿವಾಹಿನಿಯ ಕಾರ್ಯಕ್ರಮವೊಂದರಲ್ಲಿ ಪಾಲ್ಗೊಂಡಿದ್ದ ಅವರು ಈ ಹೇಳಿಕೆ ನೀಡಿದ್ದಾರೆ. maharashtra ಮುಖ್ಯಮಂತ್ರಿ Devendra Fadnavis ಅವರು ಪ್ರತಿಕ್ರಿಯೆ ನೀಡಿದ್ದು, ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಹೇಳಿಕೆಗಳು ಕೆಟ್ಟ ಅಭಿರುಚಿಯಿಂದ ಕೂಡಿವೆ, ಅವರು ಶಿಂಧೆಯವರ ಕ್ಷಮೆ ಯಾಚಿಸಬೇಕು ಅಂತ ಹೇಳಿದ್ರು. Kunal Kamra ಅವರು ರಾಹುಲ್ ಗಾಂಧಿ ಅವರು ಆಗಾಗ ತೋರಿಸುವ ಅದೇ ಕೆಂಪು ಬಣ್ಣದ ಸಂವಿಧಾನ ಪುಸ್ತಕವನ್ನು ಪ್ರದರ್ಶಿಸಿದ್ದಾರೆ, ಆದರೆ ಇಬ್ಬರೂ ಸಂವಿಧಾನವನ್ನ ಓದಿಲ್ಲ ಅಂತ ಫಡ್ನವೀಸ್ ಹೇಳಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ Kunal Kamra ಅವರಿಗೆ ಮುಂಬೈ ಪೊಲೀಸರು ಸಮನ್ಸ್ ನೀಡಿದ್ದಾರೆ. ಮುಂಬೈ ಪೊಲೀಸರು Kunal Kamra ಅವರಿಗೆ ಮಾರ್ಚ್ 25ರಂದು ಬೆಳಗ್ಗೆ 11 ಗಂಟೆಗೆ ತನಿಖಾಧಿಕಾರಿಯ ಮುಂದೆ ಹಾಜರಾಗುವಂತೆ ಸೂಚಿಸಿದ್ದಾರೆ. ಆದರೆ ಇವತ್ತು ಅವರು ಹಾಜರಾಗಿಲ್ಲ. Kunal Kamra ವಿರುದ್ಧ ಎಂಐಡಿಸಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಬಳಿಕ ಪ್ರಕರಣವನ್ನು ಖಾರ್ ಪೊಲೀಸರಿಗೆ ವರ್ಗಾಯಿಸಲಾಗಿತ್ತು. ತಮ್ಮ ಹೊಸ ಸ್ಟ್ಯಾಂಡ್ ಅಪ್ ಕಾಮಿಡಿ ನಯಾ ಭಾರತ್ ಕಾರ್ಯಕ್ರಮದಲ್ಲಿ ಏಕನಾಥ್ ಶಿಂದೆಯ ರಾಜಕೀಯ ಜೀವನ ಪಯಣದ ಕುರಿತು ವಿಡಂಬನೆ ಮಾಡಿ ದ್ರೋಹಿ ಅಂತ ಹೇಳುವ ಮೂಲಕ 36 ವರ್ಷದ ಕಮಿಡಿಯನ್ Kunal Kamra maharashtra ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿದ್ದಾರೆ. ಆದರೆ ಯೂಟ್ಯೂಬ್ನಲ್ಲಿ ಅವರ ವಿಡಿಯೋಗೆ ಮಾತ್ರ ಅದ್ಭುತ ಪ್ರತಿಕ್ರಿಯೆ ಸಿಕ್ಕಿದೆ. 2 ದಿನಗಳಲ್ಲಿ ವಿಡಿಯೋ 45 ಲಕ್ಷಕ್ಕೂ ಹೆಚ್ಚು ವ್ಯೂಸ್ ಪಡೆದಿದೆ. 3.75 ಲಕ್ಷಕ್ಕೂ ಹೆಚ್ಚು ಲೈಕ್ಸ್ ಬಂದಿವೆ. 43,000ಕ್ಕೂ ಹೆಚ್ಚು ಕಮೆಂಟ್ ಸಿಕ್ಕಿದೆ. ಅದಕ್ಕಿಂತಲೂ ಮುಖ್ಯವಾಗಿ ದೊಡ್ಡ ಸಂಖ್ಯೆಯಲ್ಲಿ ಜನ ವಿಡಿಯೋ ಕೆಳಗಿರುವ thanks option ಬಳಸಿ ಕುನಾಲ್ಗೆ ಧನ ಸಹಾಯ ಮಾಡ್ತಿದ್ದಾರೆ. 100 ರೂಪಾಯಿಯಿಂದ 10-20 ಸಾವಿರದವರೆಗೂ ಜನ ದುಡ್ಡು ಕಳಿಸ್ತಿದ್ದಾರೆ. ರೂಪಾಯಿ ಮಾತ್ರವಲ್ಲದೆ ಡಾಲರ್, ಯೂರೋಗಳಲ್ಲೂ ಕುನಾಲ್ಗೆ ಧನ ಸಹಾಯ ಹರಿದು ಬರ್ತಾ ಇದೆ. ಉಚಿತವಾಗಿ ನೋಡಿ ಬಿಟ್ಬಿಡಬಹುದಾದ ವಿಡಿಯೋಗೆ ಜನ ಸ್ವಯಂ ಪ್ರೇರಿತರಾಗಿ ಹಣ ಸಹಾಯ ನೀಡುವುದು ಸಣ್ಣ ವಿಷಯವಲ್ಲ. ಇದು ಜನರಲ್ಲಿ ಕುನಾಲ್ರ ಕೆಲಸದ ಕುರಿತು ಇರುವ ಅಭಿಮಾನ, ಪ್ರೀತಿಯನ್ನೇ ತೋರಿಸುತ್ತೆ. ನೀವು ಫಂಡ್ ರೈಸರ್ ಶುರು ಮಾಡಿ, ನಿಮ್ಮ ಕಾನೂನು ಸಮರದ ಎಲ್ಲ ಖರ್ಚು ನಾವು ನೋಡ್ಕೊಳ್ತೇವೆ ಅಂತಾನೂ ವೀಕ್ಷಕರು ಕುನಾಲ್ಗೆ ಹೇಳ್ತಿದ್ದಾರೆ. Thanks ಆಪ್ಷನ್ನಲ್ಲಿ ವೀಕ್ಷಕರು ನೀಡುವ ಹಣದಲ್ಲಿ 70% ಕುನಾಲ್ಗೆ ಹೋದ್ರೆ 30% ಯೂಟ್ಯೂಬ್ ಇಟ್ಕೊಳ್ಳುತ್ತೆ. ಮೊದಲೇ ತಮ್ಮ ಕಾಮಿಡಿ ಮೂಲಕ ಬಹಳ ಜನಪ್ರಿಯರಾಗಿರುವ ಕುನಾಲ್ ಈಗ ಶಿವಸೇನೆಯ ಪುಂಡಾಟಿಕೆಯಿಂದಾಗಿ ಮತ್ತಷ್ಟು ವ್ಯೂಸ್ ಹಾಗೂ ಧನ ಸಹಾಯ ಎರಡನ್ನೂ ಪಡೀತಿದ್ದಾರೆ. ಅಂದಹಾಗೆ ನಿಮ್ಮ ನೆಚ್ಚಿನ ಚಾನೆಲ್ Vartha Bharati ಯ ಪ್ರತಿ ವಿಡಿಯೋದ ಕೆಳಗೂ ಈ thanks option ಇದೆ. ನೀವು ಈ ನಿಮ್ಮ ಚಾನೆಲ್ ಅನ್ನ ಆರ್ಥಿಕವಾಗಿ ಬೆಂಬಲಿಸೋಕೆ thanks button ಒತ್ತಿ ನಿಮ್ಮ ಇಷ್ಟದ ಮೊತ್ತವನ್ನು ನೀಡಿ ಬೆಂಬಲಿಸಬಹುದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.